ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತಿನ ಮಾಹಿತಿ ಬಂದುಬಿಟ್ಟು ಮೊದಲನೆಯ ಮಗು ಚಿಕ್ಕದಿದೆ, ಎರಡನೆಯ ಮಗು ಇಷ್ಟು ಬೇಗ ಬೇಕಾ ಅನ್ನೋ ಪ್ರಶ್ನೆಗೆ ಉತ್ತರ ನೋಡಿ ಇವತ್ತು. ಮಹಿಳೆಯರೇ, ಮೊದಲನೇ ಹೆರಿಗೆ ಏನಾದರೂ ನಾರ್ಮಲ್ ಆಗಿದ್ದರೆ ಮಗು ಎಷ್ಟೇ ಚಿಕ್ಕದಿದ್ದರೂ ಅದು ನಡೆಯುತ್ತೆ, ಯಾವುದೇ ರೀತಿಯ ತೊಂದರೆಗಳಿಲ್ಲ. ಆದರೆ ಸಿಸರಿನ್ ಆಗಿದ್ದರೆ ಒಂದು ತಾಯಿಯ ಒಂದು ಆರೋಗ್ಯದ ಮೇಲೆ ನಾವು ಹೆಚ್ಚಿನ ಒಂದು ಗಮನವನ್ನು ಹರಿಸಬೇಕಾಗುತ್ತೆ. ಸಿಸರಿನ್ ಹೆರಿಗೆ ಆದಲ್ಲಿ ಯಾವುದೇ ತೊಂದರೆಗಳಿರಬಾರದಂದರೆ ಅವ್ರಿಗೆ ತಾಯಂದಿರಿಗೆ ಯಾವುದೇ ಸಮಸ್ಯೆಗಳಿರಬಾರ್ದು. ಬಿ ಪಿ, ಶುಗರ್, ಥೈರಾಯ್ಡ್ ಅಂತ ಯಾವುದೇ ಪ್ರಾಬ್ಲಮ್ ಇರಲಿಲ್ಲ ಅಂದರೆ ಯಾವುದೇ ತೊಂದರೆಗಳು ಉಂಟಾಗುವುದಿಲ್ಲ. ಇವು ಯಾವ್ದಾದ್ರು ಒಂದು ತೊಂದರೆ ಇದ್ದರೆ ತಾಯಿಯ ಒಂದು ಆರೋಗ್ಯದ ಮೇಲೆ ತೊಂದರೆ ಉಂಟಾಗತ್ತಂತ ಹೇಳ್ಬೋದು. ಹಾಗಾಗಿ ಒಂದು ಸಿಸರಿನ್ ಆದ ಮಹಿಳೆಗೆ ಒಂದು ಮೂರು ವರ್ಷ ಅಂತರವಿರಬೇಕು. ಮಕ್ಕಳು ಅನ್ನೋ ಒಂದು ಪದ ಬಂದರೆ ಕೆಲವೊಬ್ಬರಿಗೆ ಮಕ್ಕಳೇ ಆಗ್ತಿರುವುದಿಲ್ಲ. ಹಾಗಾಗಿ ಯಾವುದೇ ಒಂದು ಮಕ್ಕಳು ಬೇಕು ಬೇಕು ಅಂತ ಎಷ್ಟೋ ಹಾಸ್ಪಿಟಲ್ಗೆ ಏನೋ ಇಂಜೆಕ್ಷನ್ ತಗೋತಾರೆ, ಎಷ್ಟೆಲ್ಲ ತೋರಿಸ್ಕೊಂಡ್ರು, ಎಷ್ಟೆಲ್ಲ ದೇವರಿಗೆ ಹರಕೆ ಕಟ್ಕೊತಾರೆ, ಆದರೂ ಅವರಿಗೆ ಮಕ್ಕಳುಗಳು ಆಗ್ತಿರಂಗಿಲ್ಲ. ಮಕ್ಕಳು ಅಂದರೆ ದೇವರು ಕರುಣಿಸುವ ಒಂದು ಭಾಗ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ತಾಯಂದಿರು ಆದಂಥವರು ತಮ್ಮ ಆರೋಗ್ಯದ ಬಗ್ಗೆ ಲಕ್ಷ್ಯವಿಟ್ಟು ಮತ್ತು ತಮ್ಮ ಮೊದಲನೇ ಮಗುವಿನ ಆರೋಗ್ಯವನ್ನು ಚೆನ್ನಾಗಿ ನೋಡಿಕೊಂಡು ಎರಡನೇ ಮಗುವಿಗೆ ತಯಾರಾಗಬೇಕು. ಇದು ಒಂದು ಮೊದಲನೇ ಮಹಿಳೆಯರು ಒಂದು ತಮ್ಮ ಒಂದು ವಿಚಾರಗಳನ್ನು ಮೊದಲನೇ ಪ್ಲ್ಯಾನಿಂಗ್ ಮಾಡಿಕೊಂಡು ಯೋಜಿಸಿಕೊಂಡೇ ನೆಕ್ಸ್ಟು ಎರಡನೇ ಮಗುವಿಗೆ ತಯಾರಾಗಬೇಕಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊತೀನಿ. ನನ್ನದೇ ಎಕ್ಸ್ಪೀರಿಯೆನ್ಸ್ ಹೇಳಬೇಕಾದ್ರೆ ನನ್ನ ಮಗು ಹದಿಮೂರು ತಿಂಗಳದಿತ್ತು, ನನಗೆ ಆಲ್ರೆಡಿ ಟೂ ಮಂತ್ಸ್ ಆಗಿತ್ತು. ಹಾಗಾಗಿ ಡೆಲಿವರಿ ಟೈಮಲ್ಲಿ ಬಂದರೆ ಅವನಿಗೆ ಎರಡು ವರ್ಷ ತುಂಬಿ ಮತ್ತು ನನ್ನದು ಮಗು ಜನನ ಆಯಿತು ನೋಡಿ. ನನ್ನ ಮೊದಲನೇ ಮಗು ಆರಾಮಾಗಿದೆ ಮತ್ತು ನನ್ನ ಎರಡನೇ ಪಾಪು ಆರಾಮಾಗಿದೆ. ಹಾಗಾಗಿ ತಾಯಿ ಮತ್ತು ಮಕ್ಕಳ ಒಂದು ಆರೋಗ್ಯವನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ಈ ಮಾಹಿತಿ ನಿಮಗೇನಾದರೂ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಹಾಕಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮತ್ತು ಸಪೋರ್ಟ್ ಮಾಡ್ತೀರಿ. ಇದೇ ಥರ ವಿಡಿಯೋನ ಹಾಕ್ತಿರ್ತೀವಿ.